ಬುದ್ಧಿ ಕಲಿಸ್ತಾನ.
ಹೌದ್.
ಕೊನೆಗೊಮ್ಮೆ ಹುಡುಗ ಏನು ಮಾಡ್ತಾನಪ್ಪ ಅಂತ ಕೇಳಿದ್ರೆ ಎಲ್ಲ ರಟ ಐಕ ಐಕ ಕಣಬಳ್ಳಿ ಓದಿ ಓದಿ ಮತ್ತೆ ಒಂದನೇತ್ತದಿಂದ ಎರಡನೇತ್ತ ಹೋಗ್ತಾನ, ಎರಡನೇತ್ತದಿಂದ ಮೂರನೇತ್ತೆ, ಮೂರನೇತ್ತಿಂದ ಐದನೇತ್ತೆ, ಹಿಂಗ ತನ್ನ ಸಾಲಿ ಒಳಗ ಹುಡುಗ ಪಾಸ್ ಆಗ್ತದ.
ಹೌದು.
ಹುಡುಗ ಸಾಲಿ ಒಳಗ ಪಾಸ್ ಆಗ್ತಾ ಆಗ್ತಾ ಮುಂದೆ ಹೋಗಿ 10th ಮುಗಿಸಿ ಮುಂದೆ ಹೋಗಿ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಮುಂದೆ ಡಿಗ್ರಿ ಮುಗಿಸಿ ಸಾಲಿಗೆ ಒಂದು ನೌಕರಿನೂ ತಗೋತಾನ.
ಅವಾಗ ಏನ್ ಮಾಡ್ತಾನ್ರಿ ಮುಂದ?
ಮುಂದೆ ಹುಡುಗ ನೌಕರಿ ತಗೊಂಡು ಹೆಂಗ ಜೀವನದೊಳಗ ತನ್ನ ಜೀವನ ಸಾಕ್ಷಾತ್ಕಾರ ಮಾಡ್ಕೋತಾನಲ್ಲ, ಹಂಗ ಜಗತ್ತದೊಳಗ ನಡೆದಾಡು ದೇವರನ್ತಕ್ಕಂಥವ ಯಾರು?
ಹೌದು.
ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿ ಅವರು ಭೂಮಿ ಮೇಲೆ ಹುಟ್ಟಿ ಭಗವಂತನ ಕೃಪೆಯಿಂದ ಎಲ್ಲ ಪಾಠಗಳನ್ನ ಕಲಿತು ವಿದ್ಯೆ ಶಾಲೆಗಳನ್ನ ತಿಳಿದು ಜಗತ್ತದೊಳಗ ಪಾಸಾಗಿ ಪಾಸಾಗಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟುಕೊಂಡ ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿ ಅವರು.
ಹೌದು.
ಸಾಲಿ ಮಾಸ್ತರ ಕಲ್ತದಕ್ಕಾಗಿ ಹುಡುಗಿ ಇಲ್ಲಿ ಸಾಲ್ಯಾಗ ಪಾಸಾದ.
ಹೌದ್.
ಭಗವಂತನ ದಯದಿಂದ ಹುಟ್ಟಿ ಭಗವಂತನ ಕೈಯಾಗ ಜಗತ್ತದೊಳಗ ಪಾಸಾಗಿ ಮುಕ್ತಿ ಮಂದಿರಕ್ಕೆ ಹೋದ. ನಡೆದಾಡು ದೇವ್ರ ಅನ್ಸ್ಕೊಂಡ ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿ ಅವರು.
ಹೌದ್ರಿಪ್ಪ.
ಹೆಂಗ ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿ ಅವ್ರಿಗೆ ನಡೆದಾಡು ದೇವರತ್ತ ಕರೆದಾರಲ್ಲ, ಹಂಗ ಹಾಲು ಮತದೊಳಗ ಒಬ್ಬ ಸಿದ್ಧಗ ನಡೆದಾಡು ದೇವರತ್ತ ಕರೆದಾರ.
ಹೌದ್.
ಯಾರಿಗೆ ಕರೆದಾರ, ಯಾವಲ್ಲಿ ಕರೆದಾರ, ಎದಕ್ಕೆ ಕರೆದಾರ?
ಹೌದು. ನಮ್ ಪ್ರಶ್ನೆ ಇಷ್ಟ ಐತ್ರಿ.
ವಿಜಯಪುರ ಸಿದ್ದೇಶ್ವರ ಅಪ್ಪಾಜಿ ಅವರಿಗೆ ಹೆಂಗ ನಡೆದಾಡು ದೇವರತ್ತ ಕರೆದಾರಲ್ಲ, ಹಾಲು ಮತದೊಳಗ ಒಬ್ಬ ಸಿದ್ಧಗ ನಡೆದಾಡು ದೇವರತ್ತ ಕರೆದಾನ.
ಹೌದು.
ಯಾರ ಕರೆದಾರ, ಎದಕ್ಕೆ ಕರೆದಾರ, ಯಾವಲ್ಲಿ ಕರೆದಾರು?
ಹೌದ್. ಇಷ್ಟು ಹೇಳಿದ್ರೆ ನಮ್ಮ ಉತ್ತರ ಕುಲ್ಲ.
ಇಷ್ಟೇ ಇದರ ವಿಷಯದ.
ಹೌದು.
ಏನ ಭಂಡಾರ ಮತ್ತು ಕಂಬಳಿ ವಿಷಯ ಇಟ್ಟಾರ, ಜನರಿಗೆ ಭಾಳ ವಜ್ಜಾಗತ್ತ ಅನಸ್ತದ, ವಿಷಯ ಹಿಡಿದ್ ಬಿಡದದ.
ಹೌದ್. ಹೌದು.
ಜಗತ್ತದೊಳಗ ಭಂಡಾರ ಅಂತಕ್ಕಂಥದ್ದು ಬಹಳ ಶ್ರೇಷ್ಠದ.
ಹೌದ್ರಿಪ್ಪ.
ಜಗತ್ತದೊಳಗ ಭಂಡಾರ ನಂಬಿದವರು ಬಾಳೆ ಬಂಗಾರ ಆದಿತ್ತು.
ಹೌದ್.
ಭಂಡಾರ ನಿಂದಿಸಿದವರು ಮನಿ ಸಮ್ಮಾರ ಆಗ್ತದ ವಿನಃ ಭಂಡಾರ ನಂಬಿ ನಡೆ ನಿನಗ ಮುಕ್ತಿ ಸಿಗುವುದು ಕೊನೆ ಅಂತ ಹೇಳ್ತಾರೆ ಪುಣ್ಯಾತ್ಮರೇ.
ಹೌದು.
ಜಗತ್ತದೊಳಗ ಭಂಡಾರ ಅಂತಕ್ಕಂಥದ್ದು ಬಹಳ ಶ್ರೇಷ್ಠದ.
ಹೌದ್ರಿಪ್ಪ.
ಭಂಡಾರದಿಂದ ಮಕ್ಕಳ ಫಲ ಸಿಗ್ತದ, ಭಂಡಾರದಿಂದ ಭವರೋಗ ಹೋಗ್ತದ, ಭಂಡಾರದಿಂದ ಜಗತ್ತದೊಳಗೆ ಕೀರ್ತಿ ಉಳಿತದ.
ಹೌದ್. ಹೌದು.
ಕರೆ ಭಂಡಾರ ಶ್ರೇಷ್ಠ ಅಂತೇಳಿ ನಮ್ಮ ವಾದ.
ನಮ್ದು ಐತ್ರಿಪ್ಪ ಇಂದು ವಾದ.
ಯೋಗಿನಾದ ಅಮೋಘಸಿದ್ಧ ಕೈಲಾಸ ಬಿಟ್ಟು ಮರ್ತ್ಯಕ್ಕ ಬರುವಾಗ
ಏನ್ ಮಾಡಿದ್ರಿಪ್ಪ?
ಗುರುವಿನ ಸಂಗಾಟ ಕರ್ಕೊಂಡು ಬಂದ, ನಂದಿನ ಮುಂದೆ ಮಾಡಿಕೊಂಡ, ಗುರುವಿನ ಮಾಯ ಮಕನಾಪುರದಾಗ ಇಟ್ಟ.
ಹೌದು.
ಮೂರೂರು ಮುಂಗಡಿ ಮ್ಯಾಲ ಕಲ್ಲು ಮುಳ್ಳಿನ ಗದ್ದಿಗೆ ಮಾಡಿ ಅಂತರಡೇರೆ ಕಂಬಳಿಯನ್ನ ಮ್ಯಾಗ ಅಂತರಡೇರೆ ಹಾಕಿ ತಪಸ್ಸರಿಯನ್ನ ಮಾಡಿದ. ತಪಸ್ಸರಿಗೆ ಸಾಕ್ಷಾತ್ ಭಗವಂತ ವಲಕರಣಿಯಾದ. ಮುಂದೆ ನಡಟ್ಟಿ ನಾಗರಾಯನ ಮಗಳನ್ನು ಪದ್ಮಾವತಿಯನ್ನ ಲಗ್ನ ಆದ.
ಹೌದ್.
ನಡಟ್ಟಿ ನಾಗರಾಯನ ಮಗಳ ಪದ್ಮಾವತಿಯನ್ನ ಲಗ್ನ ಆದ ಕರೆ ಹೆಂಡತಿ ಸಂಬಂಧ ಗಂಡಗಿಲ್ಲ, ಗಂಡನ ಸಂಬಂಧ ಹೆಂಡತಿಗಿಲ್ಲ.
ಹೌದು.
ಅಂತ ಯಾಳ್ಯದೊಳಗ ಮೂರು ಮಂದಿ ವರವಿನ ಮಕ್ಕಳು ಯಾರಿಗೆ?
ಹೌದ್.
ಅಮೋಘ ಸಿದ್ಧಗ.
ಅಮೋಘ ಸಿದ್ಧಗರಿ.
4 ಮಂದಿ ಪುಣ್ಯದ ಮಕ್ಕಳು, ಏನೋ 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರಿವಿನ ಮಕ್ಕಳು ಹುಟ್ಟಿದ್ರು. ಇವರು ಎಲ್ಲಾರು ಹುಟ್ಟಬೇಕಾಗಿತ್ತಂದ್ರ ಇವರು ಕಾರಿಕ ಭಂಡಾರದಿಂದ ಹುಟ್ಟ್ಯಾರ ಪುಣ್ಯಾತ್ಮರೇ, ಕಾರಿಕ ಭಂಡಾರದಿಂದ ಹುಟ್ಟ್ಯಾರ.
ಹೌದ್ರಿಪ್ಪ, ಹೌದು.
ಅವತಾರ ಉದಿಸಿದ ದೇವೇಂದ್ರ ಬಿಳಿ ಅನಿಸಿದ ಆಚಾರ್ಯಗೌಡ ಸೋಮಣ್ಣ ಮುತ್ಯ ಕಡಿವಿಟ್ಟು ಒಬ್ಬಕ್ಕೆ ಹೆಣ್ಣು ಮಗಳು, ಇವ್ರು ಎಲ್ಲಾರು ಹುಟ್ಟಬೇಕಾಗಿತ್ತಂದ್ರೆ ಇದು ಭಂಡಾರ ಒಲಕರಣೆದಿಂದ ಹುಟ್ಟ್ಯಾರತ್ ಇವತ್ತು ನನ್ನ ವಾದದ.
ಹೌದ್.
ಹಂಗ ಜಗತ್ತದೊಳಗ ಕಂಬಳಿದಿಂದ ಯಾರು ಹುಟ್ಟಿದ್ರು, ಯಾರು ಏನೇನ ಪವಾಡ ಮಾಡಿದ್ರು ಅಂತಕ್ಕಂಥದ್ದು ಹೇಳ್ತಾರ. ಮುಂದಿನ ಸಂಧಿಗೆ ಜಗತ್ತದೊಳಗ ಭಂಡಾರ ಎಲ್ಲಿ ಹುಟ್ಟಿತು, ಎಲ್ಲಿದಿಂದ ಹೆಂಗ ಸಿದ್ಧರಿಗೆಲ್ಲ ಬತ್ ಅಂತಕ್ಕಂಥದ್ದು ನಾವು ಹೇಳೋದು.
ಹೌದ್ರಿಪ್ಪ, ಹೌದು.
ಅದಕ್ಕೆ ದೈವ ಚಿಕ್ಕದೈ ಕುಂತೀರಿ, ಒಂದು ಹೆಣ್ಣು ಮಕ್ಕಳ ಕ್ಯಾರಿ ಹಾಡಿ
ಮುಂದಿನ ಅವ್ರಿಗೆ ಪಾಳೆ ಕೊಡೋಣ್ರಿಪ್ಪ.
ಪಾಳೆ ಹೋಗ್ತಾ ತಾವೆಲ್ಲ ಕೂಡ ಭಕ್ತಿಪೂರ್ವಕ ಕೂತ್ ಕೇಳ್ಬೇಕಾಯ್ತು ತಮ್ಮಲ್ಲಿ ವಿನಂತಿ ಅದ.
ಹೌದು.